ಆತ್ಮೀಯರೇ, ಮಹಾಭಾರತದ ಮಹಿಳಾ ಪಾತ್ರಗಳು ಸಂಚಿಕೆಗಳಿಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ, ಸುಸ್ವಾಗತ. ಈ ಹಿಂದಿನ ಸಂಚಿಕೆಯಲ್ಲಿ ಸತ್ಯವತಿ ತನ್ನ ಮೊದಲ ಪುತ್ರನನ್ನು ಕಳೆದುಕೊಳ್ಳುವ ತನಕ ನೋಡಿದ್ದೇವೆ. ಮುಂದೇನಾಯಿತೆಂದು ಇಂದಿನ ಸಂಚಿಕೆಯಲ್ಲಿ ನೋಡೋಣ. ಪುತ್ರ ಶೋಕಂ ನಿರಂತರಂ ಎನ್ನುತ್ತಾರೆ. ಸತ್ಯವತಿಗೂ ಹಾಗೆಯೇ ಆಗಿತ್ತು. ಕಾರಣವಲ್ಲದ ಕಾರಣಕ್ಕೆ ಜೀವ ತೆತ್ತಿದ್ದ ಚಿತ್ರಾಂಗದ ಸತ್ಯವತಿಯ ಕನಸನ್ನು ನುಚ್ಚುನೂರು ಮಾಡಿದ್ದ. ಇಬ್ಬರು ಮಕ್ಕಳಲ್ಲಿ ಚಿತ್ರಾಂಗದನೇ ಧೈರ್ಯ ಶೌರ್ಯವಂತನಾಗಿದ್ದ. ವಿಚಿತ್ರವೀರ್ಯನೋ ವಿಪರೀತ ವಿಲಾಸಿ ಜೀವನದ ದಾಸನಾಗಿ ಬಿಟ್ಟಿದ್ದ. ಅದರ ಪರಿಣಾಮವಾಗಿಯೇ ಸದಾ ಒಂದಿಲ್ಲೊಂದು ಅನಾರೋಗ್ಯ ಆತನನ್ನು ಬಿಟ್ಟೂ ಬಿಡದೆ ಕಾಡುತ್ತಿತ್ತು. ಆದರೂ ಆತ ಹಸ್ತಿನಾವತಿಯ ಸಿಂಹಾಸನದ ಉತ್ತರಾಧಿಕಾರಿಯಾಗಿದ್ದ. ಆತನ ಪಟ್ಟಾಭಿಷೇಕವನ್ನು ನಿಯಮಬದ್ಧವಾಗಿ ನೆರವೇರಿಸಿದಳಾದರೂ ಆಕೆಯ ಮುಂದೆ ಸಾಕಷ್ಟು ಸವಾಲುಗಳಿದ್ದವು. ವಿಚಿತ್ರವೀರ್ಯ ಹೆಸರಿಗೆ ಮಾತ್ರ ರಾಜನಾಗಿದ್ದನಷ್ಟೇ. ರಾಜ್ಯದ ಯಾವ ಜವಾಬ್ದಾರಿಯನ್ನೂ ಆತ ನಿರ್ವಹಿಸುತ್ತಿರಲಿಲ್ಲ. ಸತ್ಯವತಿಯ ಮೇಲಿದ್ದ ಭಯ ಹಾಗೂ ದೇವವ್ರತನ ಮೇಲಿದ್ದ ಗೌರವದಿಂದಾಗಿ ಯಾರೂ ಆತನಿಗೆ ಏನನ್ನೂ ಹೇಳುತ್ತಲೇ ಇರಲಿಲ್ಲ. ಈಗೀಗ ಸತ್ಯವತಿಗೆ ಮಕ್ಕಳ ಈ ಪರಿಸ್ಥಿತಿಗೆ ತಾನೇ ಕಾರಣಳಾಗಿಬಿಟ್ಟೆ ಅನ್ನಿಸುತ್ತಿತ್ತು. ಆಗಾಗ ಮಗನಿಗೆ ಬುದ್ಧಿ ಹೇಳಿ ತಿದ್ದುವ ಪ್ರಯತ್ನವನ್ನೂ ಮಾಡುತ್ತಿದ್ದಳು. ಆದರೆ ಅದು ಆಕೆಯ ವ್ಯರ್ಥ ಪ್ರಯತ್ನವಾಗುತ್ತಿತ್ತು ಅಷ್ಟೆ. ಗಿಡವಾದಾಗ ಬಗ್ಗದೇ ಇದ್ದುದು ಮರವಾದಾಗ ಹೇಗೆ ಬಾಗೀತು? ಸಾಲದ್ದಕ್ಕೆ ಸತ್ಯವತಿಯ ಮನಸ್ಸು ಮಗನ ವಿಚಾರದಲ್ಲಿ ಬಹಳ ಬೇಗ ಮೃದುವಾಗಿ ಬಿಡುತ್ತಿತ್ತು. ಅಮ್ಮನ ಕುರುಡು ಪ್ರೀತಿ, ಅಣ್ಣನ ಶೌರ್ಯದ ರಕ್ಷೆ ತನಗಿದೆ ಎಂಬ ಭಂಡ ಧೈರ್ಯದಲ್ಲಿ ಒಂದಿಲ್ಲೊಂದು ಅಚಾತುರ್ಯವನ್ನು ಮಾಡುತ್ತಲೇ ಇರುತ್ತಿದ್ದ ವಿಚಿತ್ರವೀರ್ಯ. ನಿಜವಾಗಿಯೂ ಇದರಿಂದ ಪೇಚಿಗೆ ಸಿಲುಕುತ್ತಿದ್ದುದು ಮಾತ್ರ ದೇವವ್ರತ. ಒಮ್ಮೆಯಂತೂ ಕುರುವಂಶದ ಕಡುವೈರಿ ಪಾಂಚಾಲ ದೇಶದ ಗಡಿಯೊಳಗೆ ಪ್ರವೇಶಿಸಿ ದಾಂಧಲೆಯನ್ನೆಬ್ಬಿಸಿಬಿಟ್ಟಿದ್ದ. ರೊಚ್ಚಿಗೆದ್ದ ಪಾಂಚಾಲ ರಾಜ ಇನ್ನೇನು ಈತನನ್ನು ಸೀಳಿಯೇ ಬಿಡಬೇಕು ಅನ್ನುವಷ್ಟರಲ್ಲಿ ದೇವವ್ರತ ಮಧ್ಯಪ್ರವೇಶಿಸಿ ಕೂದಲೆಳೆಯ ಅಂತರದಲ್ಲಿ ವಿಚಿತ್ರವೀರ್ಯನನ್ನು ಸಾವಿನ ದವಡೆಯಿಂದ ಪಾರು ಮಾಡಿದ್ದ. ಈತನ ಈ ಬೇಜವಾಬ್ದಾರಿತನದಿಂದ ಬೇಸತ್ತು ಹೋಗಿದ್ದ ದೇವವ್ರತ ಅಂದು ತುಸು ಹೆಚ್ಚೇ ಅನ್ನಬಹುದಾದಷ್ಟು ತಮ್ಮನನ್ನು ದಂಡಿಸುತ್ತಿದ್ದ. ಮದಿರೆಯ ಮತ್ತಿನಿಂದ ಆತನನ್ನು ಹೊರತರುವ ಪ್ರಯತ್ನ ಮಾಡುತ್ತಿದ್ದ. ಆದರೆ ಅಲ್ಲಿಯೂ ಮಧ್ಯೆ ಬಂದ ಸತ್ಯವತಿ ಮಗನನ್ನು ದಂಡನೆಯಿಂದ ಪಾರು ಮಾಡಿದ್ದಳು. ಯಥಾಪ್ರಕಾರ ತನ್ನ ಮಲತಾಯಿ ಧೋರಣೆಯನ್ನು ಮುಂದುವರಿಸಿದ್ದಳು. ತಂದೆಯ ಪ್ರೀತಿಯಿಂದ ವಂಚಿತನಾದ್ದರಿಂದ ಹೀಗೆ ಮಾಡುತ್ತಿದ್ದಾನೆ ಎಂದು ಸಬೂಬು ಹೇಳಿದ್ದಳು ಬೇರೆ. ವಿಪರ್ಯಾಸವೆಂದರೆ ತಾಯಿಯಿಂದ ದೂರಾಗಿ ಇದ್ದೊಬ್ಬ ತಂದೆಯನ್ನೂ ಕಳೆದುಕೊಂಡ ದೇವವ್ರತ ಇಡೀ ರಾಜ್ಯದ ಭಾರವನ್ನು ತನ್ನ ಹೆಗಲ ಮೇಲೆ ಹೊತ್ತು ಮುನ್ನಡೆಸುತ್ತಿದ್ದಾನೆ ಎಂಬುದನ್ನು ಆಕೆ ಮರೆತೇ ಬಿಟ್ಟಿದ್ದಳು. ವಾಸ್ತವವಾಗಿ ಸತ್ಯವತಿ ತಾನೊಬ್ಬ ತಾಯಿ ಎಂಬ ಭ್ರಮೆಯಲ್ಲಿದ್ದಳು ಅಷ್ಟೇ. ನಿಜವಾದ ತಾಯ್ತನ ಆಕೆಯಲ್ಲಿ ಮೊಳೆತಿರಲೇ ಇಲ್ಲ. ಹಾಗೆ ಮೊಳೆತದ್ದೇ ಆದರೆ ದೇವವ್ರತನನ್ನು ಆಕೆ ಹಾಗೆ ನಡೆಸಿಕೊಳ್ಳುತ್ತಿರಲಿಲ್ಲ. ತನ್ನ ಮೇಲೆ ತನಗೇ ಇದ್ದ ಕೀಳರಿಮೆ, ರಾಜಪರಿವಾರದ ಬಗೆಗಿದ್ದ ಅಸಹನೆ, ಅಧಿಕಾರ ಕೈತಪ್ಪುವುದೇನೋ ಎಂಬ ಆತಂಕ, ಇವುಗಳೆಲ್ಲದರ ನಡುವೆ ಆಕೆಯ ತಾಯ್ತನ ಮರೆಯಾಗಿ ಬಿಟ್ಟಿತ್ತು.
ಆದ್ದರಿಂದಲೇ ಆಕೆ ತನ್ನ ಮಕ್ಕಳಿಗೆ ಜೀವನ ಪಾಠ ಕಲಿಸಿಕೊಡುವಲ್ಲಿ ಸಂಪೂರ್ಣವಾಗಿ ಸೋತು ಬಿಟ್ಟಿದ್ದಳು. ಸಾಲದ್ದಕ್ಕೆ ತನ್ನ ಈ ಅಪ್ರಯೋಜಕ ಪುತ್ರನಿಗೆ ವಿವಾಹ ಮಾಡುವ ತಯಾರಿ ನಡೆಸತೊಡಗಿದಳು. ಅದೇ ಸಮಯದಲ್ಲಿ ಕಾಶಿರಾಜ ತನ್ನ ಮೂವರು ಪುತ್ರಿಯರ ಸ್ವಯಂವರ ಏರ್ಪಡಿಸಿದ್ದ. ಸ್ವಯಂವರದಲ್ಲಿ ಪಾಲ್ಗೊಂಡು ಕನ್ಯೆಯರನ್ನು ಗೆದ್ದು ತರುವಂತೆ ಭೀಷ್ಮನಿಗೆ ಸೂಚಿಸಿಯೇ ಬಿಟ್ಟಿದ್ದಳು. ಭೀಷ್ಮ ಇದಕ್ಕೆ ಸುತಾರಾಮ್ ಒಪ್ಪಿರಲಿಲ್ಲ. ಮೊದಲ ಬಾರಿಗೆ ರಾಜಮಾತೆಯ ಇಚ್ಛೆಗೆ ವಿರುದ್ಧವಾಗಿ ಪ್ರಶ್ನೆಯನ್ನೆತ್ತಿದ್ದ. ಸಿಟ್ಟಿಗೆದ್ದ ಸತ್ಯವತಿ ಆತನ ಪ್ರತಿಜ್ಞೆಯಿಂದಲೇ ಆತನನ್ನು ಕಟ್ಟಿಹಾಕಿದ್ದಳು. ತನ್ನ ಪುತ್ರ ಹೇಗಿದ್ದರೇನಂತೆ, ಆ ಕನ್ಯೆಯರು ಈ ಬೃಹತ್ ಸಾಮ್ರಾಜ್ಯದ ಪಟ್ಟದರಸಿಯರಾಗುವುದು ಅವರ ಪುಣ್ಯವೇ ಸರಿ ಎನ್ನುತ್ತಾ ತನ್ನ ನಿರ್ಧಾರವನ್ನು ಸಮರ್ಥಿಸಿಕೊಂಡಿದ್ದಳು. ಇದುವರೆಗೆ ಸತ್ಯವತಿಯ ತಾಯ್ತನ ಸೋಲನ್ನೇ ಕಾಣುತ್ತಿತ್ತು. ಆದರೆ ಇಲ್ಲಿ ಆಕೆಯ ಹೆಣ್ತನವೇ ಸೋಲು ಕಾಣುತ್ತಿತ್ತು. ಬೆಸ್ತರ ನಡುವೆ ಬೆಳೆದು ಸಾಕಷ್ಟು ನೋವು ನಲಿವುಗಳನ್ನು ಕಂಡ ಸತ್ಯವತಿಗೆ ಈ ಬೃಹತ್ ಸಾಮ್ರಾಜ್ಯದ ಪಟ್ಟದರಸಿಯ ಪಟ್ಟ ತೃಪ್ತಿ ನೀಡಿರಲಿಲ್ಲ, ನೆಮ್ಮದಿ ಕೊಟ್ಟಿರಲಿಲ್ಲ. ಶಂತನು ಮಹಾರಾಜ ಈಕೆಗಿಂತ ವಯಸ್ಸಿನಲ್ಲಿ ಬಹಳ ಹಿರಿಯ ಎನ್ನುವುದನ್ನು ಬಿಟ್ಟರೆ ಅವನಲ್ಲಿ ಇನ್ನಾವ ಕೊರತೆಯೂ ಇರಲಿಲ್ಲ. ಆದರೆ ಈಕೆಯ ಪುತ್ರ ವಿಚಿತ್ರವೀರ್ಯ, ಹೇಳಿಕೊಳ್ಳುವಂತಹ ಯಾವ ಗುಣವೂ ಆತನಲ್ಲಿರಲಿಲ್ಲ. ಸಾಲದ್ದಕ್ಕೆ ದೇಹವು ರೋಗಗಳ ಗೂಡಾಗಿ ಬಿಟ್ಟಿತ್ತು. ಇಂತಹ ರೋಗಿಷ್ಠ ಪುತ್ರನಿಗೆ ಪ್ರತಿಷ್ಠಿತ ಸಾಮ್ರಾಜ್ಯದ ಅರಸನ ಪುತ್ರಿಯರನ್ನು ವಧುವಾಗಿ ತರುವ ದುರಾಸೆ ಆಕೆಗೆ, ಅದೂ ತನ್ನ ಸವತಿಯ ಮಗನ ಶೌರ್ಯವನ್ನು ಮುಂದಿಟ್ಟುಕೊಂಡು. ಅಂದು ಆಕೆಗೆ ತನ್ನ ಸೌಂದರ್ಯದ ಬಗ್ಗೆ ವಿಪರೀತ ಅಹಂಕಾರವಿತ್ತು. ಇಂದು ಈ ಸಾಮ್ರಾಜ್ಯ ತನ್ನದೇ ಎನ್ನುವ ಅಹಂಕಾರ ಅಷ್ಟೆ. ನಿಜಕ್ಕೂ ಆಕೆಗೆ ತವರಿನ ಬಗ್ಗೆ ಮಮಕಾರವಿದ್ದಿದ್ದರೆ, ತನ್ನ ಪುತ್ರನ ದೌರ್ಬಲ್ಯಗಳ ಅರಿವು ಇದ್ದಿದ್ದರೆ ಯಾವುದಾದರೊಬ್ಬ ಅಸಹಾಯಕ ಬೆಸ್ತರ ಕನ್ಯೆಗೆ ಜೀವನ ಕೊಡುವ ಮನಸ್ಸು ಮಾಡಬಹುದಿತ್ತು. ಆಕೆಯ ನಿರ್ಧಾರವನ್ನು ಪ್ರಶ್ನಿಸುವವರಂತೂ ಯಾರೂ ಇರಲಿಲ್ಲ. ಆದರೆ ಹಾಗಾಗಲಿಲ್ಲ. ಸತ್ಯವತಿಗೆ ತನ್ನ ಮೇಲೆ ತನಗೇ ಇದ್ದ ಕೀಳರಿಮೆ, ಜೊತೆ ಜೊತೆಗೇ ಇದ್ದ ಅಹಂಕಾರ ಹಾಗೆ ಮಾಡಲು ಬಿಟ್ಟಿರಲಿಲ್ಲ. ಅಂತೂ ಇಂತೂ ದೇವವ್ರತನನ್ನು ಕಾಶಿರಾಜನ ಪುತ್ರಿಯರ ಸ್ವಯಂವರಕ್ಕೆ ಕಳಿಸಿಬಿಟ್ಟಿದ್ದಳು. ಅಂಬೆಯ ಕೆಂಗಣ್ಣಿಗೆ ಗುರಿಯಾಗುವಂತೆ ಮಾಡಿದ್ದಳು. ದೇವವ್ರತನ ಬದುಕಿನ ಸಂಘರ್ಷಕ್ಕೆ ಮುನ್ನುಡಿ ಬರೆದು ಬಿಟ್ಟಿದ್ದಳು. ಮಾಡಿದ ಕರ್ಮಕ್ಕೆ ಫಲವೇನೋ ಎಂಬಂತೆ ವಿವಾಹದ ದಿನವೇ ವಿಚಿತ್ರವೀರ್ಯ ಯಮನ ಮನೆ ಸೇರಿದ್ದ. ಹಸ್ತಿನಾವತಿ ಮತ್ತೊಮ್ಮೆ ಶೋಕ ಸಾಗರದಲ್ಲಿ ಮುಳುಗಿ ಹೋಗಿತ್ತು. ಆದರೆ ಸತ್ಯವತಿ ಆಕೆ ಅಳುತ್ತಾ ಕೂರುವಂತೆಯೂ ಇರಲಿಲ್ಲ. ಯಾವ ಮಕ್ಕಳು ಮೊಮ್ಮಕ್ಕಳ ಭವಿಷ್ಯವನ್ನು ಭದ್ರಪಡಿಸಲು ಮಹಾಮಹಿಮ ಭೀಷ್ಮನ ಬದುಕನ್ನು ಬರಿದು ಮಾಡಿದ್ದಳೋ ಆ ಮೊಮ್ಮಕ್ಕಳಿರಲಿ, ಮಕ್ಕಳೇ ಇಲ್ಲವಾಗಿ ಬಿಟ್ಟಿದ್ದರು. ವಾರಸುದಾರನಿಲ್ಲದ ಸಿಂಹಾಸನ, ವೈದವ್ಯ ಹೊತ್ತು ನಿಂತ ನವವಿವಾಹಿತ ಸೊಸೆಯಂದಿರು ಸತ್ಯವತಿಯನ್ನು ಕಂಗೆಡಿಸಿಬಿಟ್ಟಿದ್ದವು. ಎಂದೂ ಯಾರಿಂದಲೂ ಯಾವ ಪ್ರಶ್ನೆಯನ್ನು ಎದುರಿಸದಿದ್ದ ಸತ್ಯವತಿ ಕಾಶಿರಾಜನ ಪುತ್ರಿಯರಿಂದ ಸಾಕಷ್ಟು ಸವಾಲುಗಳನ್ನು ಎದುರಿಸುವಂತಾಗಿತ್ತು. ಆ ಸವಾಲುಗಳೇನು, ಸತ್ಯವತಿ ಅವುಗಳನ್ನು ಎದುರಿಸಿದ ಬಗೆಯೇನು ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ.
ಆತ್ಮೀಯರೇ, ಇಂತಹ ಹಲವು ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಹಂಬಲ ನನ್ನದು. ನಿಮ್ಮ ಸಹಕಾರವಿಲ್ಲದೆ ಅದು ಎಂದಿಗೂ ಸಾಧ್ಯವಾಗದು. ನೀವು ಮಾಡಬೇಕಿರುವುದು ಇಷ್ಟೇ. ಅಮೂಲ್ಯ ಆಪ್ತ ಎಂಬ ಕನ್ನಡ ಯೂಟ್ಯೂಬ್ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಬಂಧು ಬಾಂಧವರಿಗೂ ತಿಳಿಸಿ. ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಅಭಿಪ್ರಾಯ ತಿಳಿಸಲು ಕಮೆಂಟ್ ಮಾಡಿ, ಇನ್ನಷ್ಟು ಮತ್ತಷ್ಟು ಜನರಿಗೆ ಶೇರ್ ಮಾಡಿ. ಧನ್ಯವಾದಗಳು.